ಇದು ಅಮಿತಾಭ್ ಬಚ್ಚನ್ ಅವ್ರಿಗೆ. ನಾನು TV ಆ್ಯಡೆಲ್ಲ ನೋಡ್ತಾ ಇದ್ದೇನೆ, ಬಟ್ ಎಲ್ಲೋ ಒಂದು ಕಡೆ ನೋವಾಯಿತು ನನಗೆ. You are going unhealthy because of your over activeness. ನಿಮ್ಗೆ ಭಾಳ ಶಕ್ತಿ ಹೋಗ್ತಾ ಇದೆ ಅನಿಸ್ತಾ ಇದೆ. ಕಾರಣ ಏನು ಗೊತ್ತಾ? ನೀವು ಭಾಳ ಕೆಲಸ ಮಾಡ್ತಾಯಿದ್ದೀರಾ, ಬೇಕಾದು ಈ ವಯಸ್ಸಲ್ಲಿ ಅಷ್ಟು ಕೆಲಸ ತೊಗೊಳ್ಳೋದು, ಕೆಲಸ ಮಾಡೋದು. ಆರಾಮಾಗಿರಿ. ನಿಮ್ಮಂಥವ್ರು ಬದುಕಬೇಕು, ಬದುಕಿದ್ರೆ ನಮ್ಮಂಥವ್ರಿಗೊಂದು ಸ್ಫೂರ್ತಿ ಅನ್ನೋದಕ್ಕಿಂತ ಎಸ್ ಪ್ರೀತಿ. ನಾವು ನಿಮ್ಮನ್ನ ಪ್ರೀತಿಸ್ತೀರಿ, ನೀವು ಯಾವಾಗ ಸಂತೋಷವಾಗಿರಬೇಕು. ನಿಮ್ಮ ವಯಸ್ಸಾಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಜಾಸ್ತಿ ಸ್ಟ್ರೈನ್ ತೊಗೊಂಬಿಡಿ, ಕಷ್ಟ ತೊಗೊಂಬಿಡಿ, ಆರಾಮಾಗಿರಿ, ನಗ್ನಗ್ತಾ ಇರಿ. ಯಾಕಂದರೆ ವಿಷ್ಣುವರ್ಧನ್ ಬಿಟ್ಟರೆ ನೆಕ್ಸ್ಟ್ ಲೆಜೆಂಡ್ ನೀವೇ ಇಡೀ ಇಂಡಿಯಾಗೆ. ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ತಾವು. ಭಾಳ ಜನ ನಿಮ್ಮನ್ನ ಪ್ರೀತಿಸ್ತಾರೆ, ಅರ್ಥ ಆಯ್ತಾ? ಸೊ ನಿಮ್ಗೆ ಯಾವಾಗ ಅನಿಸುತ್ತೋ ಶೂಟಿಂಗ್ ಹೋಗಿ, ಯಾವಾಗ ರೆಸ್ಟ್ ತೊಗೊಬೇಕೋ ತೊಗೊಳ್ಳಿ. ನಿಮ್ಮ ಸ್ಥಾನ ಇನ್ನೊಬ್ಬರು ತೊಗೊಳಕ್ಕಾಗಲ್ಲ. ನೀವು ಮಲಗಿದ್ರು ಕೂಡ ಇದೊಂದು ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜಯ ಬಚ್ಚನ್ಜಿ, ತಾವು ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಅಮಿತಾಬ್ ಬಚ್ಚನ್ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. Bye from your firing star Huccha Venkat.